ಹಾಯ್ ಫ್ರೆಂಡ್ಸ್, ಇವತ್ತು ಇನ್ನೊಂದು ಸ್ಕೀಮನ್ನು ನೋಡೋಣ. ಅದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಅದನ್ನು ಪಿ ಎಂ ಕಿಸಾನ್ ಸ್ಕೀಮ್ ಅಂತಲೂ ನಾವು ಶಾರ್ಟ್ ಫಾರ್ಮಲ್ಲಿ ಕರಿಬೋದು. ಇದು ಒಂದು ಸೆಂಟ್ರಲ್ ಸೆಕ್ಟರ್ ಸ್ಕೀಮ್, ಅಂದರೆ ಎಲ್ಲ ಮೊತ್ತವನ್ನು ಸೆಂಟ್ರಲ್ ಗೌರ್ಮೆಂಟೇ ಕೊಡುತ್ತೆ. ಇದು ಲಾಂಚ್ ಯಾವಾಗ ಲಾಂಚ್ ಮಾಡಿದ್ರು ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆದರೆ ಎರಡು ಸಾವಿರದ ಹದಿನೆಂಟು ಡಿಸೆಂಬರಿಂದನೇ ಅದು ವರ್ಕಿಂಗ್ ಸ್ಟಾರ್ಟ್ ಆಗಿತ್ತು. ಆದರೆ ಆಫಿಷಿಯಲಿ ಲಾಂಚ್ ಮಾಡಿದ್ದು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಇಲ್ಲಿ ಏನಾಗುತ್ತೆ ಅಂದರೆ ವರ್ಷಕ್ಕೆ ಆರು ಸಾವಿರ, ಅದನ್ನು ಮೂರು ಇನ್ಸ್ಟಾಲ್ಮೆಂಟಲ್ಲಿ, ಅಂದರೆ ಈಕ್ವಲ್ ಇನ್ಸ್ಟಾಲ್ಮೆಂಟ್ ಎರಡು ಸಾವಿರ ಈಚು, ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಅದನ್ನು ಡಿ ಬಿ ಬಿ ಟಿ ಸರ್ವಿಸಿಂದ ಕೊಡ್ತಾರೆ. ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್, ಡೈರೆಕ್ಟಾಗಿ ಅವ್ರ ಅಕೌಂಟಲ್ಲೇ ಅದು ರೀಚ್ ಆಗುತ್ತೆ. ಸೊ ಏನು ಯೂಸು, ಕರಪ್ಷನ್ ರೆಡ್ಯೂಸ್ ಆಗುತ್ತೆ. ಇದು Ministry of Agriculture and Farmer Welfare ಆ ಮಿನಿಸ್ಟ್ರಿ ಅಡಿಯಲ್ಲಿ ಕೆಲಸವನ್ನು ಮಾಡುತ್ತದೆ. ಈ ಸ್ಕೀಮನ್ನು ಯಾಕೆ ಲಾಂಚ್ ಮಾಡಿದ್ರು, ಇದರ ಆಬ್ಜೆಕ್ಟಿವ್ಸ್ ಏನು ಅಂತ ನೋಡಿದ್ರೆ, ಮೇನ್ಲಿ ಏನಾಗುತ್ತೆ ಇಲ್ಲಿ ಇನ್ಕಮ್ ಸಪೋರ್ಟನ್ನು ಎಲ್ಲ ಅಗ್ರಿಕಲ್ಚರ್ ಫಾರ್ಮರ್ಸಿಗೆ ಕೊಡೋದಕ್ಕೆ ಅಂತ ಹೇಳಿ. ಇಲ್ಲಿ ಫ್ಯಾಮಿಲಿ ಅಂತ ಬರುತ್ತೆ. ಇದರಲ್ಲಿ ಏನಂದರೆ ಗಂಡ, ಹೆಂಡತಿ ಮತ್ತು ಅಪ್ರಾಪ್ತ ವಯಸ್ಸಿನ ಅವರ ಮಕ್ಕಳು. ಈ ಸ್ಕೀಮಲ್ಲಿ ಕೆಲವೊಂದು ಎಕ್ಸ್ಕ್ಲೂಷನ್ನು ಇದ್ದಾವೆ. ಅದೇನು ಅಂದರೆ ಇಲ್ಲಿ ಕೇವಲ ಅಗ್ರಿಕಲ್ಚರ್ ಲ್ಯಾಂಡ್ ಹೋಲ್ಡರ್ಸ್ಗೆ ಇರುತ್ತೆ. ಅದರಲ್ಲಿ ಏನಾದರೂ ನೀವು ಇನ್ಸ್ಟಿಟ್ಯೂಷನಲ್ ಲ್ಯಾಂಡ್ ಹೋಲ್ಡರ್ಸ್ ಇದ್ದರೆ ಅದು ಅವ್ರಿಗೆ ಅಪ್ಲೈ ಆಗಲ್ಲ. ಮೇನ್ಲಿ ಇದು ಯಾರಿಗೆ ಅಂದರೆ ಮೊದಲು ಏನಾಗಿತ್ತು ಅಂದರೆ ಮೈನರ್ ಆ್ಯಂಡ್ ಮಾರ್ಜಿನಲ್ ಫಾರ್ಮರ್ಸ್ಗೆ ಅಂತ ಹೇಳಿ ನಿಗದಿಪಡಿಸಲಾಗಿತ್ತು. ಆದರೆ ಅದನ್ನು ಈಗ ಎಲ್ಲ ಫಾರ್ಮರ್ಸ್ಗೂ ಪಡಿಸಿದ್ದಾರೆ, ಎಕ್ಸೆಪ್ಟ್ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನಲ್ ಲ್ಯಾಂಡ್ ಹೋಲ್ಡರ್ಸ್ ಇರ್ತಾರಲ್ಲ ಅವರನ್ನು ಬಿಟ್ಟು. ಮತ್ತು ಏನಾದರೂ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ನಿಮ್ಮ ಮನೇಲಿ ಇದ್ದರೆ ಅವ್ರದ್ದು, ಮತ್ತು ಆ ಫ್ಯಾಮಿಲಿಲಿ ಏನಾದರೂ ಮಿನಿಸ್ಟ್ರು, ಸ್ಟೇಟ್ ಮಿನಿಸ್ಟ್ರು, ಲೋಕಸಭಾದು, ಆಮೇಲೆ ವಿಧಾನಸಭಾ, ವಿಧಾನ ಪರಿಷತ್ತು, ರಾಜ್ಯಸಭಾ, ಈ ರೀತಿ ಏನಾದರೂ ಇದ್ದರೆ ಪೋಸ್ಟು ಅವ್ರಿಗೂ ಇದು ಅಪ್ಲೈ ಆಗಲ್ಲ. ಮೇಯರ್ಸ್ಗೂ ಅಪ್ಲೈ ಆಗಲ್ಲ, ಡಿಸ್ಟ್ರಿಕ್ಟ್ ಪಂಚಾಯತಿ ಚೇರ್ಮನ್ಸ್ಗೂ ಅಪ್ಲೈ ಆಗಲ್ಲ. ಆಮೇಲೆ ರಿಟೈರ್ಡ್ ಅಥವಾ ಸರ್ವಿಸಸ್ ಇದ್ದವರು, ಸ್ಟೇಟ್ ಗೌರ್ಮೆಂಟ್ ಇರಲಿ ಸೆಂಟ್ರಲ್ ಗೌರ್ಮೆಂಟ್ ಇರಲಿ, ಅವ್ರಿಗೂ ಇದು ಅಪ್ಲೈ ಆಗಲ್ಲ, ಆಯಿತಾ. ಆಮೇಲೆ ಪಿ ಎಸ್ ಸಿಸಲ್ಲಿ ವರ್ಕ್ ಮಾಡೋರು ಅವ್ರಿಗೂ ಇದು ಅಪ್ಲಿಕೇಬಲ್ ಇಲ್ಲ. ಮತ್ತು ನೀವೇನಾದರೂ ಇನ್ಕಮ್ ಟ್ಯಾಕ್ಸನ್ನು ಲಾಸ್ಟ್ ಇಯರ್ ಪೇ ಮಾಡಿದ್ರೆ ಅದು ಅವ್ರಿಗೆ ಅಪ್ಲೈ ಆಗಲ್ಲ. ಮತ್ತು ಈಗ ಪ್ರೊಫೆಷ್ನಲ್ಸ್ ಇರ್ತಾರೆ, doctors, engineers, lawyers, C A, architects, ಈ ರೀತಿ ಪ್ರೊಫೆಷ್ನಲ್ಸ್ಗೂ ಅದು ಅಪ್ಲಿಕೇಬಲ್ ಇಲ್ಲ, ಓಕೆನಾ. ಸೊ ಇಲ್ಲಿ ಸ್ವಲ್ಪ ಟರ್ಮ್ಸನ್ನು ನಾವು ನೋಡಬೇಕಾಗುತ್ತೆ. ಇಲ್ಲಿ ಏನು ಇಂಪಾರ್ಟೆಂಟು ಅಂದರೆ ಲ್ಯಾಂಡ್ ರೆಕಾರ್ಡ್ಸ್ ಆರ್ ಮ್ಯಾಂಡೇಟರಿ, ಅದು ಕಂಪಲ್ಸರಿ ಇದೆ ಲ್ಯಾಂಡ್ ರೆಕಾರ್ಡ್ಸು. ಸೊ ಯಾರ ಹತ್ರ ಲ್ಯಾಂಡ್ ರೆಕಾರ್ಡ್ಸ್ ಇರೋದಿಲ್ಲ ಅವರು ಇದಕ್ಕೆ ಎಲಿಜಿಬಲ್ ಇಲ್ಲ ಅಂತ ಅರ್ಥ. ಸೊ ಅದಕ್ಕಾಗಿ ಏನಾಗುತ್ತೆ, ಟೆನೆಂಟ್ಸು ಎಲಿಜಿಬಲ್ ಆಗಲ್ಲ. ಇದರಲ್ಲಿ ಸ್ವಲ್ಪ ಎಕ್ಸೆಪ್ಷನ್ಸ್ ಇದ್ದಾವೆ. ಯಾವುದಕ್ಕೆ ಅಂತಂದರೆ ಫಾರೆಸ್ಟ್ ಡ್ವೆಲ್ಲರ್ಸು ಮತ್ತು ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ಗೆ, ಜಾರ್ಖಂಡ್ಗೆ. ಇಲ್ಲಿ ಫಾರ್ಮರ್ಸನ್ನು ಯಾರು ಐಡೆಂಟಿಫೈ ಮಾಡ್ತಾರೆ ಅಂದರೆ ಸ್ಟೇ ಕನ್ಸರ್ನ್ ಸ್ಟೇಟು ಮತ್ತು U T, union territory government ಏನಿರುತ್ತಲ್ಲ ಅದೇ ಬೆನಿಫಿಷರೀಸ್ನ ಐಡೆಂಟಿಫೈ ಮಾಡಬೇಕು. ಸೆಲ್ಫ್ ರಿಜಿಸ್ಟ್ರೇಷನ್ನು ಅವೈಲೇಬಲ್ ಇದೆ ಪಿ ಎಮ್ ಕಿಸಾನ್ ಪೋರ್ಟಲಿಂದ, ಇಲ್ಲಾಂದರೆ ಸಿ ಎಸ್ ಸಿಯಿಂದನೂ ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೋಬೋದು. ಆದರೆ ಇದರಲ್ಲಿ Aadhaar K E K Y C ಏನಿದೆ ಅದು ಕಂಪಲ್ಸರಿ ಆಗಿದೆ. ರಿಜಿಸ್ಟ್ರೇಷನ್ ಆಯಿತು, ಎಲಿಜಿಬಲ್ ಇದ್ದರೆ ಅವರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅದರದ್ದು ಅಪ್ಲಿಕೇಬಲ್ ಆಗುತ್ತೆ. ಸೊ ನೀವು ಕ್ರೆಡಿಟ್ ಕಾರ್ಡನ್ನು ತೊಗೋಬೋದು. ಇದರಲ್ಲಿ ಏನಾಗುತ್ತೆ ಅಂದರೆ ಮ್ಯಾಕ್ಸಿಮಮ್ ಇಂಟ್ರೆಸ್ಟ್ ರೇಟು ನಿಮಗೆ ಫೋರ್ ಪರ್ಸೆಂಟ್ ಇರುತ್ತೆ ನೀವು ಟೈಮ್ಲಿ ರೀಪೇಮೆಂಟ್ ಮಾಡಿದ್ರೆ.
ಒಂದು ವೇಳೆ ಈಗಾಗಲೇ ರಿಜಿಸ್ಟ್ರೇಷನ್ ಆದರೆ ಸೊ ನೆಕ್ಸ್ಟ್ ಫೈವ್ ಇಯರ್ವರೆಗೂ ನೇಮನ್ನು ಚೇಂಜ್ ಮಾಡೋ ಹಾಗೆ ಇಲ್ಲ. ಎಕ್ಸೆಪ್ಟ್ ಏನಾದರೂ ಲ್ಯಾಂಡ್ ಹೋಲ್ಡರ್ ಡೆತ್ ಆಯಿತು, ಅವ್ರದ್ದು ಲ್ಯಾಂಡನ್ನು ಅವರ ಮಕ್ಕಳಿಗೆ ಏನಾದರೂ ಟ್ರಾನ್ಸ್ಫರ್ ಆದರೆ ಆವಾಗ ಅದು ಒಂದು ಎಕ್ಸೆಪ್ಷನ್ನು. ಆದರೆ ಈಗ ಜೀವಂತವಾಗಿದ್ದಾಗೆ ಟ್ರಾನ್ಸ್ಫರ್ ಆದರೆ ಅವರು ನೆಕ್ಸ್ಟ್ ಫೈವ್ ಇಯರ್ಸ್ ಆದಮೇಲೆ ಅವರು ರಿಜಿಸ್ಟ್ರೇಷನ್ ಮಾಡ್ಬೋದು. ಕರಪ್ಷನನ್ನು ತಡೆಯೋದಕ್ಕೆ ಅಂತ ಹೇಳಿ ಏನು ಮಾಡಿದ್ದಾರೆ ಅಂದರೆ ಫಿಸಿಕಲ್ ವೆರಿಫಿಕೇಷನನ್ನು ಇಟ್ಟಿದ್ದಾರೆ. ಸೊ ಮತ್ತು ಆಧಾರ್ ವೆರಿಫಿಕೇಷನ್ ಇಟ್ಟಿದ್ದಾರೆ, ಟ್ಯಾಕ್ಸ್ ಪೇ ಇನ್ಕಮ್ ಟ್ಯಾಕ್ಸ್ ಪೇದು ಅದರದ್ದು ವೆರಿಫಿಕೇಷನ್ ಇಟ್ಟಿದ್ದಾರೆ. ಇದಕ್ಕೆ ಅಂತ ನೋಡೋದಕ್ಕೆ ಅಂತ ಹೇಳಿ ಮ್ಯಾನೇಜ್ ಮಾಡೋದಕ್ಕೆ ಅಂತ ಹೇಳಿ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಯೂನಿಟ್ ಅಂತ ಹೇಳಿ ಸೆಂಟ್ರಲ್ ಲೆವೆಲಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಸ್ಟೇಟ್ ಗೌರ್ಮೆಂಟ್ನವರು ಈ ರೀತಿಯನ್ನು ಸೆಟಪ್ ಮಾಡ್ಬೋದು. ಒಂದು ವೇಳೆ ಏನಾದರೂ ಪ್ರಾಬ್ಲಮ್ ಆದರೆ ಆವಾಗ ಗ್ರೀವಿಯನ್ಸ್ ರಿಡ್ರೆಸಲ್ಲೂ ಇದೆ. ಇದರಲ್ಲಿ ಏನಾಗುತ್ತೆ ಅಂದರೆ ಅದು ಯಾವುದೇ ಕಂಪ್ಲೇಂಟನ್ನು ಫಾರ್ಮರ್ ಮಾಡಿದ್ರೆ, ರೈತರು ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಎರಡು ವಿ ವಾರದಲ್ಲೇ ಅದನ್ನು ಸೊಲ್ಯೂಷನನ್ನು ಕೊಡ್ತಾರೆ. ಇದಿಷ್ಟು ಪಿ ಎಮ್ ಕಿಸಾನ್ ಯೋಜನೆ. ಇದನ್ನು ಕೇಳಿದ್ದಕ್ಕೆ thank you. Please share and subscribe ಮಾಡಿ.